All welcome to Sulabha Academic English channel. I am Nagaveni Nv. Today's A Sentence per Day class sentence is, this is the sun flower crop. This is the sun flower crop. ಇದು ಸೂರ್ಯಕಾಂತಿ ಬೀಜದ ಬೆಳೆ. ಇದು ಸೂರ್ಯಕಾಂತಿ ಬೀಜದ ಬೆಳೆ. Sunflower, S U N sun, F L O W R flower, ಸೂರ್ಯಕಾಂತಿ ಹೂವು. This area is where the seed grows. ಈ ಆವರಣದಲ್ಲಿ ಸೀಡ್ ಸೂರ್ಯಕಾಂತಿ ಬೀಜ ಬೆಳೆಯುತ್ತದೆ. ಈ ಹೂಗಳು ಬಲಿತ ನಂತರ, ಉದುರಿದ ನಂತರ seed appears like this, seed grows like this. ಬೀಜಗಳು ಹೀಗೆ ಬೆಳೀತವೆ. ಆಫ್ಟರ್ ಸರ್ಟನ್ ಪೀರಿಯಡ್, ಕೆಲವು ಅವಧಿಯ ನಂತರ, when it is ripened, the seeds are extracted. ಇವುಗಳು ಬಲಿತ ನಂತರ ಈ ಬೀಜವನ್ನು ತೆಗೆದು ಬಿಡಿಸ್ಕೊಳ್ಳಲಾಗ್ತದೆ. ಈ ಹೂವನ್ನು ಇಲ್ಲಿಗೆ ಕತ್ತರಿಸ್ಕೊಳ್ಳಲಾಗ್ತದೆ. After that oil is crushed. ನಂತರ ಎಣ್ಣೆಯನ್ನು ತೆಗೆಯಲಾಗುತ್ತದೆ. Thank you for watching. ನಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಪ್ರತಿ ಮೂರು ತಿಂಗಳಿಗೊಮ್ಮೆ ನಾವು ಸೇವಿಸುವಂತಹ ಎಣ್ಣೆಯನ್ನು ಬದಲಾಯಿಸಬೇಕು. ಒಂದು ಮೂರು ತಿಂಗಳು ಕಡಲೆಕಾಯಿ ಎಣ್ಣೆ, ಗ್ರೌಂಡ್ನಟ್ ಆಯಿಲ್ ಬಳಸಿದರೆ, ಮತ್ತೊಂದು ಮೂರು ತಿಂಗಳು ಸನ್ಫ್ಲವರ್ ಆಯಿಲ್ ಅಂದರೆ ಸೂರ್ಯಕಾಂತಿ ಎಣ್ಣೆಯನ್ನು ಬಳಸೋದು, ಮತ್ತು ಮೂರು ತಿಂಗಳು ಮೇಯ್ಸ್ ಜೋಳದ ಎಣ್ಣೆ ಅಥವಾ ಮತ್ತಿತರೆ ಯಾವುದೇ ಸಿಸೇಮ್ ಆಯಿಲ್, ಎಳ್ಳೆಣ್ಣೆ, ಈ ರೀತಿ ಯಾವುದೇ ಎಣ್ಣೆಯನ್ನು ನಾವು ಬಳಸೋದ್ರ ಮೂಲಕ ಸೀಸನಲ್ ಚೇಂಜ್, ಋತುಮಾನ ಬದಲಾವಣೆಗೆ ಅನುಗುಣವಾಗಿ ನಾವು ನಾವು ಸೇವಿಸುವ ಎಣ್ಣೆಯನ್ನು ಕೂಡ ಬದಲಾಯಿಸೋದ್ರ ಮೂಲಕ ನಮ್ಮ ದೇಹದ ಆರೋಗ್ಯವನ್ನು ಕಾಪಾಡಿಕೊಳ್ಳಬಹುದು. Thank you for watching.